ಎಲ್ಲರಿಗೂ ಪ್ರೀತಿಯ ಪಿ ಆರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವರ ಹೆಸರು ಮಲ್ಲಾರಿ ಜೋಶಿ. ಇವರು ಗೋಕಾಕ್ನವರು. ಇವರು ವೃತ್ತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಎರಡನೇ ದರ್ಜೆಯ ನೌಕರು. ಇವರು ಅಣ್ಣವರವರ ಅಪ್ಪಟ ಅಭಿಮಾನಿ. ಕೆಲವೇ ನಿಮಿಷಗಳಲ್ಲಿ ಅಣ್ಣವರವರ ಎಲ್ಲ ಚಿತ್ರಗಳ ಹೆಸರನ್ನು ನೋಡದೆ ಹೇಳುತ್ತಾರೆ. ಅಣ್ಣವರವರ ತೊಂಬತ್ತಾರನೇ ಹುಟ್ಟುಹಬ್ಬವನ್ನು ಬೆಳಗಾವ ವಾರ್ತಾ ಮತ್ತು ಜನಸಂಪರ್ಕ ಇಲಾಖೆಯಿಂದ ವತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಣ್ಣವರವರ ಎಲ್ಲ ಚಿತ್ರಗಳ ಹೆಸರನ್ನು ಕೆಲವೇ ನಿಮಿಷದಲ್ಲಿ ನೋಡದೆ ಹೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಅದನ್ನು ವೀಕ್ಷಣೆ ಮಾಡಿ ಬರೋಣ.
Prepared traditionally with love by farmers. Directly from farmers, straight to your home.
ಸೋದರಿ, ಭಕ್ತ ವಿಜಯ, ಹರಿಭಕ್ತ, ಓಹಿಲೇಶ್ವರ, ರಾಯರ ಸೊಸೆ, ಸತಿ ನಳಾಯಿನಿ, ಭೂಕೈಲಾಸ, ಶ್ರೀಕೃಷ್ಣ ಗಾರುಡಿ, ಅಣ್ಣ ತಂಗಿ, ಜಗಜ್ಯೋತಿ ಬಸವೇಶ್ವರ, ಧರ್ಮ ವಿಜಯ, ಮಹಿಷಾಸುರ ಮರ್ದಿನಿ, ಅಬ್ಬ ಆ ಹುಡುಗಿ, ರಣಧೀರ ಕಂಠೀರವ, ಭಕ್ತ ಕನಕದಾಸ, ರಾಣಿ ಹೊನ್ನಮ್ಮ, ಆಶಾ ಸುಂದರಿ, ದಶಾವತಾರ, ಶ್ರೀಶೈಲ ಮಹಾತ್ಮೆ, ಕಿತ್ತೂರು ಚೆನ್ನಮ್ಮ, ಕಣ್ತೆರೆದು ನೋಡು, ಕೈವಾರ ಮಹಾತ್ಮೆ, ಭಕ್ತಚೇತ, ನಾಗಾರ್ಜುನ, ಗಾಳಿಗೋಪುರ, ಭೂದಾನ, ಸ್ವರ್ಣಗೌರಿ, ದೇವಸುಂದರಿ, ಕರುಣೆಯ ಕುಟುಂಬದ ಕಣ್ಣು, ಮಹಾತ್ಮ ಕಬೀರ, ವಿಧಿವಿಲಾಸ, ತೇಜಸ್ವಿನಿ, ಸಂತ ತುಕಾರಾಮ್, ಸಾಕುಮಗಳು, ಕನ್ಯಾರತ್ನ, ಗೌರಿ, ಜೀವನ ತರಂಗ, ಕುಲವಧು, ಮಲ್ಲಿ ಮದುವೆ, ಕಲಿತರು ಹೆಣ್ಣೆ, ವೀರಕೇಸರಿ, ವಾಲ್ಮೀಕಿ, ಮನಮೆಚ್ಚಿದ ಮಡದಿ, ಚಂದ್ರಕುಮಾರ, ನಂದಾದೀಪ, ರಾಮಾಂಜನೇಯ ಯುದ್ಧ, ಸತಿಶಕ್ತಿ, ನವಕೋಟಿ ನಾರಾಯಣ, ಚಂದವಳ್ಳಿಯ ತೋಟ, ಶಿವರಾತ್ರಿ ಮಹಾತ್ಮೆ, ಅನ್ನಪೂರ್ಣ, ತುಂಬಿದ ಕೊಡ, ಶಿವಗಂಗೆ ಮಹಾತ್ಮೆ, ಮುರಿಯದ ಮನೆ, ಪ್ರತಿಜ್ಞೆ, ನಾಂದಿ, ನಾಗಪೂಜಾ, ಚಂದ್ರಹಾಸ, ಸರ್ವಜ್ಞಮೂರ್ತಿ, ವಾತ್ಸಲ್ಯ, ಸತ್ಯ ಹರಿಶ್ಚಂದ್ರ, ಮಹಾಸತಿ ಅನಸೂಯ, ಇದೇ ಮಹಾಸುದಿನ, ಬೆಟ್ಟದ ಹುಲಿ, ಸತಿ ಸಾವಿತ್ರಿ, ಮದುವೆ ಮಾಡಿ ನೋಡು, ಪತಿವ್ರತ, ಮಂತ್ರಾಲಯ ಮಹಾತ್ಮೆ, ಕಠಾರಿ ವೀರ, ಬಾಲನಾಗಮ್ಮ, ತೂಗುದೀಪ, ಪ್ರೇಮಮಯಿ, ಕಿಲಾಡಿ ರಂಗ, ಮಧುಮಾಲತಿ, ಎಮ್ಮೆ ತಮ್ಮಣ್ಣ, ಮೋಹಿನಿ ಭಸ್ಮಾಸುರ, ಕನ್ನಿಕಾ ಪರಮೇಶ್ವರಿ ಕಥಾ, ಸಂಧ್ಯಾರಾಗ, ಸತಿ ಸುಕನ್ಯಾ, ಪಾರ್ವತಿ ಕಲ್ಯಾಣ, ಗಂಗೆ ಗೌರಿ, ರಾಜಶೇಖರ, ಲಗ್ನ ಪತ್ರಿಕೆ, ರಾಜದುರ್ಗದ ರಹಸ್ಯ, ದೇವರ ಗೆದ್ದ ಮಾನವ, ಬೀದಿ ಬಸವಣ್ಣ, ಮನಸ್ಸಿದ್ದರೆ ಮಾರ್ಗ, ಬಂಗಾರದ ಹೂವು, ಚಕ್ರತೀರ್ಥ, ಇಮ್ಮಡಿ ಪುಲಕೇಶಿ, ಜೇಡರ ಬಲೆ, ಗಾಂಧಿನಗರ, ಮನಸ್ಸಾಕ್ಷಿ, ಸರ್ವಮಂಗಳ, ಭಾಗ್ಯದೇವತೆ, ಬೆಂಗಳೂರು ಮೇಲ್, ಹಣ್ಣೆಲಿ ಚಿಗುರಿದಾಗ, ಮಹಾಸತಿ ಅರುಂಧತಿ, ಭಾಗ್ಯದ ಬಾಗಿಲು, ರೌಡಿ ರಂಗಣ್ಣ, ಧೂಮಕೇತು, ಅಮ್ಮ, ಸಿಂಹ ಸ್ವಪ್ನ, ಗೋವಾದಲ್ಲಿ C I D nine nine nine, ಮಣ್ಣಿನ ಮಗ, ಮಾರ್ಗದರ್ಶಿ, ಗಂಡೊಂದು ಹೆಣ್ಣಾರು, ಮಲ್ಲಮ್ಮನ ಪವಾಡ, ಚೂರಿ ಚಿಕ್ಕಣ್ಣ, ಉಯ್ಯಾಲೆ, ಚಿಕ್ಕಮ್ಮ, ಮೇಯರ್ ಮುತ್ತಣ್ಣ, ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine nine nine, Shrikrishna Devaraya, ಕರುಳಿನ ಕರೆ, ನಾಡಿನ ಭಾಗ್ಯ, ಹಸಿರು ತೋರಣ, ಭೂಪತಿ ರಂಗ, ಮಿಸ್ಟರ್ ರಾಜ್ಕುಮಾರ್, ಭಲೆ ಜೋಡಿ, ಸಿ I D Rajanna, ನನ್ನ ತಮ್ಮ, ಬಾಳು ಬೆಳಗಿತು, ದೇವರ ಮಕ್ಕಳು, ಪರೋಪಕಾರಿ, ಕಸ್ತೂರಿ ನಿವಾಸ, ಬಾಳಬಂಧನ, ಕುಲಗೌರವ, ನಮ್ಮ ಸಂಸಾರ, ಕಾಶಿದ್ರೆ ಕೈಲಾಸ, ತಾಯಿ ದೇವರು, ಸಾಕ್ಷಾತ್ಕಾರ, ಪ್ರತಿಧ್ವನಿ, ನ್ಯಾಯವೇ ದೇವರು, ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಜನ್ಮರಹಸ್ಯ, ಸಿಪಾಯಿ ರಾಮು, ಬಂಗಾರ ಮನುಷ್ಯ, ಹೃದಯ ಸಂಗಮ, ಕ್ರಾಂತಿವೀರ, ಭಲೆ ಹುಚ್ಚ, ನಂದಗೋಕುಲ, ಜಗಮೆಚ್ಚದ ಮಗ, ದೇವರು ಕೊಟ್ಟ ತಂಗಿ, ಬಿಡುಗಡೆ, ಸ್ವಯಂವರ, ಗಂಧದ ಗುಡಿ, ದೂರದ ಬೆಟ್ಟ, ಮೂರುವರೆ ವಜ್ರಗಳು, ಬಂಗಾರದ ಪಂಜರ, ಭಕ್ತ ಕುಂಬಾರ, ಸಂಪತ್ತಿಗೆ ಸವಾಲು, ಎರಡು ಕನಸು, ಶ್ರೀನಿವಾಸ ಕಲ್ಯಾಣ, ದಾರಿ ತಪ್ಪಿದ ಮಗ, ಮಯೂರ, ತ್ರಿಮೂರ್ತಿ, ಪ್ರೇಮದ ಕಾಣಿಕೆ, ಬಾತೂರ್ ಗಂಡು, ರಾಜ ನನ್ನ ರಾಜ, ನಾನೇನು ಮರೆಯಲಾರೆ, ಬಡವರ ಬಂಧು, ಬಬ್ರುವಾಹನ, ಭಾಗ್ಯವಂತರು, ಗಿರಿಕನ್ಯೆ, ಸನಾದಿ ಅಪ್ಪಣ್ಣ, ಒಲವು ಗೆಲುವು, ಶಂಕರ ಗುರು, ಆಪರೇಷನ್ ಡೈಮಂಡ್ ರಾಕೆಟ್, ಆ, ತಾಯಿಗೆ ತಕ್ಕ ಮಗ, ಹುಲಿ ಹಾಲಿನ ಮೇವು, ನಾನೊಬ್ಬ ಕಳ್ಳ, ರವಿಚಂದ್ರ, ವಸಂತ ಗೀತ, ಹಾವಿನ ಹೆಡೆ, ನೀನಲ್ಲ ಗೆಲ್ಲ ಗೆಲ್ಲರೆ, ಕೆರಳಿದ ಸಿಂಹ, ಭಾಗ್ಯವಂತ, ಹೊಸ ಬೆಳಕು, ಹಾಲು ಜೇನು, ಚಲಿಸುವ ಮೋಡಗಳು, ಕವಿರತ್ನ ಕಾಳಿದಾಸ, ಕಾಮನ್ ಬಿಲ್ಲು, ಭಕ್ತ ಪ್ರಹ್ಲಾದ, ಎರಡು ನಕ್ಷತ್ರಗಳು, ಸಮಯದ ಗೊಂಬೆ, ಶ್ರಾವಣ ಬಂತು, ಯಾರಿವನು, ಅಪೂರ್ವ ಸಂಗಮ, ಅದೇ ಕಣ್ಣು, ಜ್ವಾಲಾಮುಖಿ, ಧ್ರುವತಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅನುರಾಗ ಅರಳಿತು, ಗುರಿ, ಒಂದು ಮುತ್ತಿನ ಕತೆ, ಶ್ರುತಿ ಸೇರಿದಾಗ, ಶಿವಮೆಚ್ಚದ ಕಣ್ಣಪ್ಪ, ದೇವತಾ ಮನುಷ್ಯ, ಪರಶುರಾಮ, ಜೀವನ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದವರು, ಗಂಧದ ಗುಡಿ ಭಾಗ ಎರಡು, ಶಬ್ದವೇದಿ.